Hello guys, welcome to my channel. Who are visiting first time, please subscribe my channel. ಬನ್ನಿ, ಇವತ್ತು ಎಲ್ಲರೂ ಅಕ್ಕಿ ದೋಸೆ ನೋಡಿರ್ತೀರಾ, ಗೋಧಿ ದೋಸೆ ನೋಡಿರ್ತೀರಾ. ಸೊ ಇವತ್ತು ಹೊಸ ಟೇಸ್ಟಿಯಾಗಿರುವಂತಹ ಮಂಡಕ್ಕಿ ರವೆ ದೋಸೆಯನ್ನು ನೋಡೋಣ. ಹೇಗೆ ಅಂತ ಗೊತ್ತಾಗಬೇಕಂದ್ರೆ ಈ ಕೂಡಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿ. ಬನ್ನಿ, ಮತ್ತೆ ಆಗ್ತಡ ದೋಸೆ ಮಾಡೋದನ್ನು ಶುರು ಮಾಡೋಣ. ಮೊದಲು ಮಿಕ್ಸಿ ಜಾರ್ಗೆ ಮಂಡಕ್ಕಿಯನ್ನು ಹಾಕ್ಕೋಬೇಕು. ಮಂಡಕ್ಕಿ ಎಷ್ಟು ಪ್ರಮಾಣ ಬೇಕೋ ಅಷ್ಟು ಪ್ರಮಾಣದಲ್ಲಿ ಮಂಡಕ್ಕಿಯನ್ನು ಹಾಕ್ಕೊಂಡು ಸ್ವಲ್ಪ ರವೆಯನ್ನು ಹಾಕ್ಕೋಬೇಕು. ಅದಾದ ನಂತರ ಸ್ವಲ್ಪ ಹಿಟ್ಟನ್ನು ಹಾಕ್ಕೋಬೇಕು, ಮೊಸರನ್ನು ಹಾಕ್ಕೋಬೇಕು. ಅದಾದಮೇಲೆ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದನ್ನು ಸಣ್ಣಾಗಿ ಮಿಕ್ಸರ್ ಮಾಡಿದ ಮೇಲೆ ಅದನ್ನು ಒಂದು ತೆಗೆದ್ಬಿಟ್ಟು ಒಂದು ಬೌಲ್ಗೆ ಹಾಕ್ಕೋಬೇಕು. ಈ ರೀತಿ ಒಂದು ಬೌಲ್ಗೆ ಹಾಕೊಂಡ ನಂತರ ಅದಕ್ಕೆ ಸ್ವಲ್ಪ ಟೊಮೊಟೊ ಹಣ್ಣನ್ನು, ಕ್ಯಾರೆಟನ್ನು, ಈರುಳ್ಳಿ, ಹಸಿಮೆಣಸಿನ್ಕಾಯನ್ನು ಹಾಕ್ಕೊಂಡು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಆದ ನಂತರ ತವೆ ಮೇಲೆ ಎಣ್ಣೆಯನ್ನು ಹಾಕಿಬಿಟ್ಟು ದೋಸೆಯನ್ನು ಹಾಕಬೇಕು. ಸೊ ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುವಂತಹ ದೋಸೆ, ತುಂಬ ಟೇಸ್ಟಿಯಾಗಿರುವಂಥ ದೋಸೆ ಆಗುತ್ತೆ. ಅದರ ಮೇಲೆ ನಾವು ಸ್ವಲ್ಪ ಮಸಾಲೆ ಪೌಡ್ರನ್ನು ಹಾಕಿ ಕೂಡ ಸ್ವಲ್ಪ ತುಪ್ಪವನ್ನು, ಎಣ್ಣೆಯನ್ನು ಹಾಕಿದರೆ ತುಂಬಾ ಟೇಸ್ಟಿಯಾಗಿರುವಂಥ ದೋಸೆ ರೆಸಿಪಿ ರೆಡಿಯಾಗುತ್ತೆ. ಸೊ ದಿನಾಲೂ ಅಕ್ಕಿ ದೋಸೆ, ಗೋಧಿ ದೋಸೆ ತಿಂದು ಬೇಜಾರಾಗಿದ್ದರೆ ದಯವಿಟ್ಟು ಈ ರವೆ ಮತ್ತು ಮಂಡಕ್ಕಿ ದೋಸೆಯನ್ನು ನಿಮ್ಮ ಮನೆಯಲ್ಲಿ ಮಾಡಿ ಟೇಸ್ಟ್ ಹೇಗಿತ್ತು ಅಂತ ನನಗೆ ತಿಳಿಸಿ. ಜೊತೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you.